ನಮ್ಮ ಸಿ ಜಿ ಪಾಲ್ರು ಹೇಳದಂತೆ ನಮ್ಮ ಗುರುಗಳು ಯಾವುದನ್ನ ಸ್ವಾರ್ಥವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಾರ್ದನೆ ತಮ್ಮನ್ನು ತಾವೇ ಇಡೀ ಸಮಾಜಕ್ಕೆ ಇವತ್ತು ಸಮರ್ಪಣೆ ಮಾಡಿದ್ದಾರೆ. ಅವರಿಗೆ ನಾನು ದೀರ್ಘದಂಡ ನಮಸ್ಕಾರಗಳನ್ನು ಹಾಕಿ, ಯಾಕಂದರೆ ಇವತ್ತು ನಮ್ಮ ಸಮುದಾಯದಲ್ಲೆಲ್ಲ ಎಲ್ಲ ಸಮುದಾಯದಲ್ಲಿ ನಾವು ನೋಡ್ತೀವಿ, ಯಾರೇ ಒಂದು ಐದು ಕೋಟಿ ಹತ್ತು ಕೋಟಿ ಮಠ ಕೊಡ್ತೀನಂದ್ರೆ ಮಾತಿನ ಸ್ಟೈಲೇ ಬೇರೆ ಆಗ್ತದೆ. ನೋಡಿದ್ರಲ್ಲ ರಾಜಕಾರಣಿಗಳನ್ನ ಯಾಕೆ ಇವತ್ತು ತಳಕೊಂಡಿಸೋ ಪರಿಸ್ಥಿತಿ ಬಂದೈತಿ. ಒಳ್ಳೆಯ ಕೆಲಸ ನಾವು ನ್ಯಾಯವಾದಿಗಳಿಗೆ ಮೊದಲ ಹೃದಯಪೂರ್ವಕವಾದಂಥ ಕೃತಜ್ಞತೆ ಏನು ಸಲ್ಲಿಸೋದಂದ್ರೆ ನಮ್ಮನ್ನೆಲ್ಲ ತಳ ಕುಂಡ್ರಿಸಿರಲ್ಲ, ಅದು ಬರೋಬರಿ. ಮುಂದಿನ ಸಲ ನಾವು ಮಾತಾಡೋದು ಇಲ್ಲಿರ್ಬಾರ್ದು, ಅಲ್ಲೇ ಇರಬೇಕು. ಯಾಕಂದ್ರೆ ಎಷ್ಟು ಸುಳ್ಳು ಹೇಳೋದು, ಎಷ್ಟು ನಾಟಕ ಮಾಡೋದು, ಎಷ್ಟು ಮೋಸ ಮಾಡೋದು. ನೋಡ್ರಿ, ಇಲ್ಲೇ ಹೋದ್ರು ಸಿದ್ದರಾಮಯ್ಯನವರು, ನಾನು ಬೆಂಗಳೂರು ಬೆಂಗಳೂರಿಗೆ ಹೋದ ಎರಡು ಮೂರು ದಿವಸನಾಗ ಮೀಟಿಂಗ್ ಕರಿತೇನೆ ಅಂತ ಯಾರೂ ಒತ್ತಾಯ ಮಾಡ್ಲಾಕ್ತಾರಿಲ್ಲ. ಸೇ ಸಿದ್ದರಾಮಯ್ಯ ಭಾಳ ಟಿಕ್ಕದಾರಿ, ಅವ್ರು ಹಂಗದಾರಿ ಹಿಂಗದ, ಇವು ನಮ್ಮವೇ. ನಾನು ಯಾ ಟಿಕ್ಕ, ನಾನು ಹುಲಿಗಿಲಿ ಅದಾನ ತಿತ್ತಾನ ಓದ್ಕೊಳ್ಳೆ, ಏನೂ ಇಲ್ಲ ಇಲ್ಲ, ಒಟ್ಟು ತಮ್ಮ ಸ್ವಾರ್ಥ. ನಾನು ಇದ್ದೆ, ಬೊಮ್ಮಾಯಿ ಸರ್ಕಾರ ಯಡಿಯೂರಪ್ಪಂದಿತ್ತು. ಯಡಿಯೂರಪ್ಪಗೆ ನೇರವಾಗಿ ಹೇಳ್ತಿದ್ದೆ, ನೀ ಮಾಡೋದಿಲ್ಲ, ನೀನು ನಾಟಕ ಕಂಪನಿ ಇದೆ ಅಂತ ಹೇಳ್ತಿದ್ದೆ. ಬೊಮ್ಮಾಯಿಯವ್ರ ಪಾಪ ನಮ್ಮ ಹೋರಾಟಕ್ಕೆ ಎಲ್ಲಿ ಎಲ್ಲಿ ಹೋಗ್ಬೇಕಂದ್ರೆ ಅದನ್ನೆಲ್ಲ ತಡೆಗಟ್ಟಂತೇಳಿ ವಿಜಯೇಂದ್ರ ಫೋನ್ ಮಾಡ್ತಿದ್ದ. ಅರಮನೆ ಪ್ಯಾಲೇಸ್ ಕೊಡಬೇಡ ಅಂತೇಳಿ ಫೋನ್ ಮಾಡ್ದ. ಅಲ್ಲಿ ಪಾಪ ಏನೇ ಆಗಲಿ ಬೊಮ್ಮಾಯಿ ನಮಗೆಲ್ಲ ಹೇಳ್ತಿದ್ರು, ಗೌಡ್ರ ಇವತ್ತು ಹಿಂಗೆ ಫೋನ್ ಬಂದೈತಿ, ನಾವು ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸಂಜೆ ಐದರೊಳಗೆ ಕೊಟ್ಟರೆ ನಿಮ್ಗೆ ಜಾಗ ಕೊಡ್ತೀನಿ ಅಂದ್ರೆ ಇಷ್ಟು ಪ್ರೆಷರ್ ಇದ್ದರು, ನನ್ನ ಮ್ಯಾಗ ಮ್ಯಾಗಿಂದ ಪ್ರೆಷರ್ ಇದ್ದರು, ಏನೋ ಮಂತ್ರಿ ಮಾಡ್ತಾರೆ. ನನಗೂ ಬೊಮ್ಮಾಯಿ ಕರ್ ಕರೆದು ಒಳಗೆ ಹೊಲೆ ಕರೆದು ಒಮ್ಮೆ ಹೇಳೇ ಹೇಳ್ತೀವಿ. ಹೋದಾಗ ಒಮ್ಮೆ ಗೌಡ್ರ ಒಂದು ಐದು ಒಂದು ಐದು ಮಿನಿಟ್ ಒಳಗೆ ಬರ್ರಿ, ಏನು ಮ್ಯಾಗಿನವ್ರು ಒಪ್ಪ್ಯಾರ, ನಿಮ್ದು ಕ್ಲಿಯರ್ ಆಯ್ತು, ಎಲ್ಲ ನಾಟಕ ಕಂಪ್ನಿ ಬ್ಯಾಡ ಅಂತ ಸುಮ್ಮ ಮೀಸಲಾತಿ ಕೊಡು ಹೋದೇನು ಹುಡುಗಾಡಿಗೆ ಹಚ್ಚಾರ ಏನಂತ. ಇಷ್ಟೆಲ್ಲ ಹೋರಾಟ ಮಾಡಿ ಮಾಡಿ ಒಂದು ಹಂತಕ್ಕೆ ತೊಗೊಂಡು ಬಂದೀವಿ. ಆದ್ರೆ ನಮ್ಮಲ್ಲಿ ಒಂದು ಕುತಂತ್ರ ಸಂಚು ನಡೀತು ನಮ್ಮ ಪಾರ್ಟ್ಯಾಗ. ಹನ್ನೊಂದು ಗಂಟೆಗೆ ಚುನಾವಣೆ ನೀತಿ ಸಂಹಿತೆ ಇಲೆಕ್ಷನ್ ಡಿಕ್ಲೇರ್ ಆಗ್ತದೆ. ಚೀಫ್ ಕಮಿಷನರು, ಇಲೆಕ್ಷನ್ ಕಮಿಷನರು ದಿಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡ್ಲಕತ್ತಾರ. ಒಂಬತ್ತುವರೆಗೆ ನಮ್ದು ಗೆಜೆಟ್ ನೋಟಿಫಿಕೇಶನ್ ಆಗ್ತದೆ. ರಾತ್ರೋರಾತ್ರಿ ಅಮಿತ್ ಶಾ ಅವ್ರಿಗೆ ಫೋನ್ ಮಾಡಿ, ಶೋಭಾ ಕರಂದ್ಲಾಜೆ ಅವ್ರ ಬೆನ್ನತ್ತಿ, ಬೊಮ್ಮಾಯಿ ಅವ್ರ ಮ್ಯಾಗ ಪ್ರೆಷರ್ ಎರಡು ಕಡೆದು, ಇವ ಯಡಿಯೂರಪ್ಪ ಯಡಿಯೂರಪ್ಪ ಮಗ ಮಾಡಬೇಡ ಅನ್ನೋರು, ಮ್ಯಾಗಿನ ಅಮಿತ್ ಶಾ ಅವ್ರು ಮಾಡನೋರು. ಫೈನಲ್ ಆಗಿದ್ದು ಒಂಬತ್ತೂವರೆ ಗಂಟೆಗೆ ನಮಗೆ ಟೂ ಡಿ ಕೊಟ್ಟರು. ನಮ್ಮಿಂದೇನು ಪೂರ್ತಿ ನಮ್ಗೆ ನ್ಯಾಯ ಸಿಕ್ಕೈತೆ ಅಂತ ಹೇಳೋದಿಲ್ಲ, ನಾ ಹೇಳಕ್ಕೆ ಹೋಗೋದೂ ಇಲ್ಲ, ನನಗೆ ಭಯನೂ ಇಲ್ಲ. ಏನು ಹೊರಗೆ ಹಾಕ್ತಾರ ಹೊರಗೆ ಹಾಕ್ತಾರ ಹೊರಗೆ ಹಾಕ್ತಾರ, ಈ ಟಿ ವಿಯವ್ರು ಹೊಡಿತಿರ್ತಾರೆ. ಆ ವಿಜಯೇಂದ್ರ ಏನಾರು ಸ್ವಲ್ಪ ರೊಕ್ಕ ಕೊಟ್ಕೊಳ್ಳೇನೆ, ಶೀಘ್ರದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ, ಯತ್ನಾಳ್ ಅಧ್ಯಾಯ ಮುಗಿಯುತ್ತೆ. ಅದಕ್ಕೇನು ಹತ್ತು ಲಕ್ಷ ರೂಪಾಯಿ ಕೊಟ್ಟರೆ ಒಂದು ತಾಸು ಹೊಡಿತಾರೆ, ಐದು ಲಕ್ಷ ಕೊಟ್ಟರೆ ಅರ್ಧ ತಾಸು ಹೊಡಿತಾರೆ. ಅದನ್ನೇನು ನಾ ತಲೆ ಕೆಡ್ಸ್ಕೊಂಡು ಹೊರಗೆ ಹಾಕ್ತೀನಿ ಅಂತ ಎಷ್ಟು ದಿವಸ ಆಯ್ತು ರೀ, ಆರು ವರ್ಷ ಆಯ್ತ್ರಪ್ಪ ಕೇಳಕತ್ತ ಟಿ ವಿ ಒಳಗೆ. ನಾ ಇಷ್ಟೇ ಹೇಳ್ತೀನಿ ಬಂಧುಗಳೇ, ಇವತ್ತ ನಾ ತಯಾರಿದ್ದೀನಿ. ಇಷ್ಟು ದಿವಸ ಯಾಕೆ ನಾ ನೋಡಿದೆ ಇವ್ರದ್ದು ಎಲ್ಲಾರ್ದು ನಾಟಕ ಕಂಪ್ನಿ ಏನೇನು ಮಾಡ್ತಾರಂತೇಳಿ. ಗುರುಗಳು ಅಲ್ಲಿ ವಿಧಾನಸೌಧದಾಗ ಬಂದು ಕೂತ್ರು, ಎಲ್ಲ ನಮ್ಮ ಸಮಾಜದವ್ರು ಹೇಳಿದ್ರು, ಬಂದು ನಮ್ಮ ಸಿ ಸಿ ಪಾಟೀಲ್ರದ್ದು ಎಲ್ಲ ಸಹಿ ಮಾಡಿದ್ರು ಇದಕ್ಕೆ ಕಾಲಿಂಗ್ ಅಟೆನ್ಷನ್ಗೆ. ನಾ ಮಾಡಿದೆ, ಎಲ್ಲರೂ ಮಾಡಿದ್ರು. ಮಾಡಿ ಎಂಥ ನಾಟಕ ಆಡಿದ್ರಂದ್ರೆ ಅಲ್ಲಿ ಸ್ಪೀಕರ್ಗೆ ಹೋಗಿ ಹೇಳ್ಯಾರ ಇದು ಬ ತಗೋಬೇಡ್ರಿ ಅಂತೇಳಿ. ಅದ್ರಾಗ ಇದ್ರ ಗದ್ದಲ ಮೂಡ ಗಿಡ ನಡೆದು ಬಿಟ್ಟಿತ್ತು ವಿಧಾನಸಭಾದಾಗ. ನಾನು ನೋಡಿದೆ ಮೊದಲೇ ವಾರ ನಾ ಏನೋ ನಾ ಗುರುಗಳು ಹೇಳಿದೆ, ಯಾಕೋ ಬರಲಾಗೈತ್ರಿ, ಒಟ್ಟೆ ಕಾಲಿಂಗ್ ಅಟೆನ್ಷನ್ ಏನ್ರಿ, ಒಂದು ದಿವ್ಸ ಬೇಡ ಎರಡನೇ ದಿವಸ ಕಾಲಿಂಗ್ ಅಟೆನ್ಷನ್ ಬಂದೇ ಬರ್ತದೆ. ನಮ್ಮ ಸ್ಪೀಕರ್ ಬಗ್ಗೆ ನಾ ಟೀಕೆ ಮಾಡೋದಿಲ್ಲ, ಯಾಕಂದ್ರೆ ಒಳ್ಳೆ ಮನುಷ್ಯ, ಅದೇನೇ ಜಾತಿ ಯಾವುದೇ ಇರಲಿ ಯಾವುದೇ ಪಾರ್ಟಿ ಇರಲಿ. ನೋಡ್ರಿ, ಮರದ ಮುಂದಿನ ವಾರನಾಗ ಬರಲಿಲ್ಲ, ನಾನು ಕಾಲಿಂಗ್ ಅಟೆನ್ಷನ್ ಒಬ್ಬನೇ ಹಾಕಿದೆ, ಯಾರೂ ಇಲ್ಲ. ಇವರು ಎಷ್ಟು ಮಂದಿ ಸಹಿ ಮಾಡಿದ್ರೆ ಗುರ್ತಿಲ್ಲ, ಸಿ ಸಿ ಪಾಲ್ರಿ ಎಲ್ಲದಾರು ಅವರು ಎಲ್ಲ ಸಹಿ ಮಾಡಿದ್ರೆ ಬರ್ಲಾಗ್ತಾ ಇರಲಿಲ್ಲ. ನಾ ಹಾಕಿದ ಮರುದಿವಸನೇ ಪಂಚಮಸಾಲಿ ಸಮಾಜದ ಮೀಸಲಾತಿಗಾಗಿ ಬಸನಗೌಡ ಪಾಟೀಲರಿಂದ ಗಮನ ಸೆಳೆಯುವ ಸೂಚನೆ ಅಂತ ಮರುದಿವಸನೇ ಬತ್ತು. ದುರ್ದೈವದಿಂದ ಈ ಮೂಡ ಅವು ಇವು ಎಲ್ಲ ಬಂದು ಸದನನೇ ನಡೀಲಿಲ್ಲ. ಇದರಿಂದ ಒಂದು ಅವತ್ತೇ ಗುರ್ತಾಗ್ತೈತಿ ಯಾರ್ಯಾರು ನೀರು ಎಟ್ಟೈತಿ, ಎಷ್ಟು ಮಂದಿ ಬಾಯಾಗ ಬರ್ತಾರ ಅನ್ನೋದು ಗುರ್ತಾಗ್ತೈತಿ. ಅದು ಕಡೆಕಾದ್ರೆ ಅವರೆಲ್ಲ ಏನು ರೀ ನಾವು ಭಾಳ ತಯಾರಿ ಮಾಡಿ, ಏನು ತಯಾರಿ ಏನು ಮಾಡಿ ಏನು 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 ಬ ಏನು ಮಾಡಿರಿ ಬಾ ತಯಾರಿ ಟೂ ಎ ಕೊಡ್ರಿ ಅಂತ ಇಟ್ಟೇ ತಯಾರಿ. ಏನು ನೀವೇನು ಲೀಗಲ್ ಪಾಯಿಂಟ್ ಹೇಳ್ಕೊತ್ಕೊಂಡಿರೋದೈತೆ, ಕತೆ ಹೇಳೋದೈತೆ. ಇಲ್ಲಿನೂ.